ಇಡೀ ವಾರದ ವಿಶೇಷತೆ ಹೇಗಿದೆ ಅಂತ ನೋಡೋ ಸಮಯ. ಇಡೀ ವಾರ ಏನೇನೆಲ್ಲ ವಿಶೇಷತೆಗಳಿದೆ, ದೇವರ ಅನುಷ್ಠಾನ ಹೇಗಿರಬೇಕು ಅನ್ನೋದನ್ನ ತಿಳಿಸ್ಕೊಡೋದಾದ್ರೆ,
ಈ ವಾರದಲ್ಲಿ ನಾವು ಪ್ರಧಾನವಾಗಿ ಎರಡು ಅಂಶಗಳನ್ನು ಕಾಣ್ತೀವಿ. ಒಂದು, ಬುಧ ಮತ್ತೆ ಮರಳಿ ತುಲಾರಾಶಿಗೆ ಹೋಗ್ತಕ್ಕಂಥದ್ದು. ಇನ್ನೊಂದು, ಸ್ವಕ್ಷೇತ್ರದಲ್ಲಿರ್ತಕ್ಕಂಥ ಶುಕ್ರ ಕುಜನ ಮನೆಗೆ ಬರತಕ್ಕಂಥದ್ದು. ಈ ಎರಡು ಗ್ರಹಗಳ ಸಂಕ್ರಮಣ ಇದೆ, ಗಮನಿಸಿ. ನವೆಂಬರ್ ಇಪ್ಪತ್ತ್ಮೂರು ಅಂದರೆ ಇದೇ ದಿವಸವೇ ತುಲಾರಾಶಿಗೆ ಬುಧನ ಸಂಕ್ರಮಣ ಉಂಟಾಗುತ್ತೆ. ಮತ್ತು ಇಪ್ಪತ್ತಾರು ಬುಧವಾರ ದಿವಸ ವೃಶ್ಚಿಕ ರಾಶಿಗೆ ಶುಕ್ರ ಸಂಕ್ರಮಣ ಆಗುತ್ತೆ. ಆ ದಿವಸವೇ ಸ್ಕಂದಷಷ್ಠಿ ಕೂಡ ಇದೆ. ತುಂಬ ತುಂಬ ವಿಶಿಷ್ಟವಾದ ದಿವಸ ಆ ದಿವಸ. ಬುಧವಾರ ದಿವಸ ತುಂಬ ವಿಶಿಷ್ಟವಾದ ದಿವಸ, ಸ್ಕಂದಷಷ್ಠಿಯ ಆರಾಧನೆ. ಅದು ಹೇಗೆ ಸ್ಕಂದನ ಆರಾಧನೆ, ಹೇಗೆ ಸ್ಕಂದನ ಆರಾಧನೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ, ನಮ್ಮ ಬದುಕಿಗೆ ಬರ್ತಕ್ಕಂತಹ ಮಹಾ ಬೆಳಕು ಏನು, ಸ್ಕಂದನ ಮಾರ್ಗದರ್ಶನ ಏನು, ಇದನ್ನೆಲ್ಲ ನಾವು ನಮ್ಮ ಜಾತಕ ಫಲ ಕಾರ್ಯಕ್ರಮದಲ್ಲಿ ಸವಿವರವಾಗಿ ತಿಳಿಯೋಣ. ಆಸಕ್ತರು ಕಾದಿಟ್ಟುಕೊಂಡು ಆ ದಿವಸ ಗಮನಿಸಿ. ಅವತ್ತಿನ ಏನು ಈ ಸಂಕ್ರಮಣವನ್ನು ಗಮನಿಸಿದ್ವಿ. ಬಹಳ ಮುಖ್ಯವಾಗಿ ಈ ದಿವಸ, ಈ ವಾರದಲ್ಲಿ ನಾವು ಗಮನಿಸೋದು ಶುಕ್ರ ಹಾಗೂ ಬುಧರ ಪರಿವರ್ತನೆ. ಬುಧ ತುಂಬ ಬೆಳಗ್ಗೆ ಹೇಳಿದ್ದೀನಿ ನಾನು, ಬುಧನ ಒಂದು ಸ್ವಲ್ಪ ವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತೊಂದು ಸಲ ಒಂದು ಸ್ಥೂಲವಾಗಿ ಸ್ಮರಣೆ ಮಾಡ್ಕೊಳ್ಳೋದಾದರೆ, ಬುಧ ಬಹಳ ಮುಖ್ಯವಾಗಿ ಅವನು ಮಾತಿಗೆ ಅಧಿಪತಿ. ಹೀಗಾಗಿ ಮಾತಿನಿಂದಲೇ ಸಾಮಾನ್ಯವಾಗಿ ಏನೋ ತೊಂದರೆಗಳನ್ನು ಮಾಡ್ಕೊಂಡ್ಬಿಡ್ತೀವಿ. ಕುಟುಂಬದಲ್ಲಿರ್ತಕ್ಕಂಥ ಬಂಧ, ಯಾವುದೋ ಬಾಂಧವ್ಯಗಳು, ಸ್ನೇಹಿತರು ಅಲ್ಲಿನ ಬಾಂಧವ್ಯ, ಇನ್ಯಾವುದೋ ಆಫೀಸ್ ಕಚೇರಿ ಅಲ್ಲಿನ ಬಾಂಧವ್ಯ, ಅದೆಲ್ಲ ನಿರ್ಮಾಣ ಆಗೋದು ಕೂಡ ನಮ್ಮ ಮಾತಿನಿಂದ. ನೀವು ತುಂಬ ಚೆನ್ನಾಗಿ ಮಾತಾಡಿದ್ರೆ ಅವರು ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ನೀವು ಉಗ್ರವಾಗಿ ಮುಖ ಸಿಂಡ್ರಿಸ್ಕೊಂಡು, ಮುಖ ಗಂಟಿಟ್ಕೊಂಡು, ಹುಬ್ಬು ಗಂಟಿಟ್ಕೊಂಡು ಮಾತಾಡಿದ್ರೆ ಅವರಿಂದಲೂ ಹಾಗೆ ರೆಸ್ಪಾನ್ಸ್ ಬರುತ್ತೆ. ಇದಕ್ಕೆಲ್ಲ ಬುಧ ಕಾರಣ. ಬುಧ ಒಂದು ಶುಭಗ್ರಹದ ಜೊತೆಗಿದ್ದರೆ ಅವನು ತುಂಬ ಚೆನ್ನಾಗಿ ಕಾವ್ಯವನ್ನು, ನೀವು ಮಾತಾಡುವ ಮಾತಿನಲ್ಲಿ ಪ್ರತಿ ಮಾತಿನಲ್ಲೂ ಕಾವ್ಯವನ್ನು ಬೆಸೆದು ಹೂವಿನಲ್ಲಿ ಗಂಧ ಸೇರಿದ್ರೆ ಯಾವ ಥರ ಇರ್ತದೆ, ಹಾಗೆ ಮಾತಿನಲ್ಲಿ ಆ ಪರಿಮಳ, ಸೊಗಸಿನ ಪರಿಮಳ ಅನ್ನೋದು ಹರಡುತ್ತೆ. ಅದು ಬುಧನಿಂದ, ಬುಧ ಚೆನ್ನಾಗಿರಬೇಕು, ಒಳ್ಳೆ ಕ್ಷೇತ್ರದಲ್ಲಿ ಅಂಥದ್ದೊಂದಕ್ಕೆ ಏರ್ಪಾಡಾಗ್ತಾ ಇದೆ. ಈಗ ಶುಕ್ರನ ಮನೆಗೆ ಬುಧ ಬಂದರೆ, ಶುಕ್ರ ಮನರಂಜನಾ ಗ್ರಹ, ವೈಭೋಗದ ಗ್ರಹ. ಅವನು ಈ ಇಡೀ ಭುವಿಗೇನೆ ಒಂದು ರೀತಿಯ ಶೃಂಗಾರವನ್ನು ಹರಡಿದಂಥ, ಶೃಂಗಾರದ ಪರಿಮಳವನ್ನು ತುಂಬಿದಂಥ ಗ್ರಹ ಶುಕ್ರ. ಅಂಥ ಶುಕ್ರನ ಜೊತೆಗೆ ಈ ಜಾಣ ಬಲ, ಬುದ್ಧಿಬಲ ಎಲ್ಲ ಇರತಕ್ಕಂಥ ಬುಧ ಸೇರಿಬಿಟ್ರೆ ಏನಾಗುತ್ತೆ?
ಅದಕ್ಕಿಂತ ಮತ್ತೊಂದು ಸೊಗಸು ಇನ್ನೇನಿದೆ ಅಲ್ವಾ? ಜಾಣ್ಮೆ ಸಹಿತವಾದ ಸುಗಂಧ ಪರಿಮಳ ಇದ್ದರೆ ಅದು ಎಲ್ಲರ ಬದುಕಿಗೆ ಬೇಕು ಅಂಥದ್ದೊಂದು ಯುತಿ. ಅಂತಹ ಬಹಳ ಅಲ್ಲಿ ಅವರಿಬ್ಬರ ಯುತಿಗೆ ಹೇಳಿದೆ, ಶಾಸ್ತ್ರೀ ಗಾನ ವಿನೋದ ರಸಿಕಃ ಹಾಸ್ಯ ವಿನೋದ ರಸಿಕಃ ಶುಕ್ರೇ ಸಚಂದ್ರಾತ್ಮಜೇ ಅಂತ ಹೇಳುತ್ತೆ. ಶುಕ್ರನ ಜೊತೆಗೆ ಸಚಂದ್ರಾತ್ಮಜೆ, ಚಂದ್ರನ ಮಗನಾದಂಥ ಬುಧ ಸೇರಿಬಿಟ್ರೆ ಶಾಸ್ತ್ರಿ, ಶಾಸ್ತ್ರೀಯವಾಗಿ ಅಂದರೆ ಶಾಸ್ತ್ರಿ ಅಂತಂದರೆ ಅರ್ಥ ಏನಪ್ಪ ಅಂತಂದರೆ ಒಂದು ಪಾಕಗೊಂಡಂಥ ಸಿದ್ಧಗೊಂಡ ಈ ಎಲ್ಲ ಬೇಡದ ವಿಚಾರಗಳನ್ನೆಲ್ಲ ಪಕ್ಕಕ್ಕೆ ತೆಗೆದುಬಿಟ್ಟು ನಾವು ಹೇಗೆ ಒಂದು ಜರಡಿ ಹಿಡಿದ್ರೆ ನೀವು ಅಕ್ಕಿ ಜರಡಿ ಹಿಡಿತೀರ, ಬೇಡದೇ ಇರತಕ್ಕಂಥ ಕಲ್ಲೋ ಹುಳುವೋ ಮತ್ತೊಂದೋ ಎಲ್ಲ ಹೋಗಿ ಪಾಕವಾದ ಒಂದು ಅಕ್ಕಿ ಅನ್ನಕ್ಕೆ ಬೇಕಾಗಿರತಕ್ಕಂಥ ಸಿಗುತ್ತಲ್ವ, ಆ ರೀತಿಯಲ್ಲಿ ಬೇಡದ ಮಾತುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಎಷ್ಟು ಬೇಕೋ ಅಷ್ಟಪ್ಪ, ಅದು ಶಾಸ್ತ್ರಿ. ಗಾನ. ನಂತರ ಗಾನ ಅಂದರೆ ಹಾಡು, ಸಂಗೀತ, ಹಾಸ್ಯ, ಹಸೆ, ಯಾವುದು ಮನರಂಜನೆಗೆ ಇಷ್ಟವೋ ಅದು. ವಿನೋದ. ವಿನೋದ ಅಂತಕ್ಕಂಥದ್ದೇನು? ಮನಸ್ಸಿಗೆ ಯಾವುದು ಮುದವೋ ಯಾವುದು ಹಿತವೋ ಅದನ್ನು ತಂದು ಕೊಡ್ತಕ್ಕಂಥವನು, ಅದು ವಿನೋದ ಅಂತ ಕರೀತಾರೆ. ಮನಸ್ಸಿಗೆ ಹಿತಪ್ಪ. ಯಾವುದೋ ಒಂದು ಶುಭ ಸಮಾರಂಭಕ್ಕೆ ಹೋದರೆ ಅಲ್ಲಿ ಏನೋ ಒಂದು ಆ್ಯಕ್ಟಿವಿಟಿ ನಡೀತಾ ಇದ್ದರೆ ಕೂತವ್ರಿಗೆ ಏನು ಭಾಗವಹಿಸೋಕೆ ಇಷ್ಟ ಇರಲ್ಲ, ಆದರೆ ಕೂತು ನೋಡುವಾಗ ಆನಂದ ಆಗುತ್ತಲ್ಲ, ಅದು ಅದು ವಿನೋದ. ಅಂಥ ಒಂದು ಶುಭ ಒಂದು ಏನು ಫಲವನ್ನು ಈಗ ಕೊಡ್ತಾ ಇದ್ದಾರೆ. ಮತ್ತು ಶುಕ್ರನೂ ಪರಿವರ್ತನೆ ಇದೆ ಮಧ್ಯ ವಾರದ ಮಧ್ಯದಲ್ಲಿ. ಶುಕ್ರ ಕುಜ ಕ್ಷೇತ್ರಕ್ಕೆ ಬಂದರೆ ತಲೆ ಕೆಟ್ಟು ಹೋಗುತ್ತೆ. ಇರಲಿ, ಅದನ್ನು ನಾವು ರಾಶಿ ಫಲದಲ್ಲಿ ವಿವರಿಸೋಣ. ಅಂತೂ ಈ ಈ ವಾರದಲ್ಲಿ ಈ ಈ ಪ್ರಧಾನವಾದ ಅಂಶಗಳನ್ನು ಗಮನಿಸ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.